ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ನಾನು ಮೀನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ನೋಡಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಫಸ್ಟ್ ವಿಡಿಯೋ ಅಂತ ವಿಡಿಯೋ ನಿಮಗೆ ಬರ್ತೈತೆ. ನನಗೆ ಮಾತು ಸ್ವಲ್ಪ ತಪ್ಪು ಬರ್ತವೆ, ಯಾಕಂದರೆ ಇದೇ ಇನ್ನೂ ಮಾಡ್ತಿದ್ದೀನಲ್ಲ. ಇದ್ರಾಗೆಲ್ಲ ಏನು ಮಿಸ್ಟೇಕ್ ಇದ್ದರೆ ನೀವು ಲೈಕ್ ಮಾಡಿರಿ ಈ ವಿಡಿಯೋಗೆ, ಹಂಗೆ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ, ಇಂಥದ್ದು ಮಾಡಿ ಇಂಥದ್ದಿಲ್ಲ ಅಂತ ನಮಗೆ ಗೊತ್ತಾಗ್ತೈತೆ, ನಾವು ಮಾಡ್ತೀವಿ ಹಂಗೆ. ಈಗ ನಾನು ಮಾಡೋ ಐಟಮ್ಸ್ ಎಲ್ಲ ಅದಕ್ಕೆ ಮಾಡ್ತೀನಲ್ಲ, ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ನೋಡ್ತೀನಿ, ಬರ್ರಿ ನೋಡೋಣ. ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೀನು ತಗೊಂಡೀನಿ, ಬೇಯಿಸ್ತು ದಪ್ಪ ದಪ್ಪ ಕಟ್ ಮಾಡ್ಕೊಂಡೀನಿ. ಈಗ 2 ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಲವಂಗ, ಮೆಣಸು ಮತ್ತು ಅಲ್ಲ ಒಂದು ಸ್ವಲ್ಪ ತಗೊಂಡೀನಿ. ಇದು ಎಲೆ, ಬಿರಿಯಾನಿ ಎಲೆ ಒಂದೆರಡು ತಗೊಂಡೀನಿ. ಸ್ವಲ್ಪ ಕೊಬ್ಬರಿ, ಇದರಲ್ಲಿ ಕೊಬ್ಬರಿ ಹಾಕಲ್ಲ, ನಾನು ಹಾಕ್ಕಂತ ಇದ್ದೀನಿ ಒಂದು ಸ್ವಲ್ಪ, ಎಷ್ಟು ಬೇಕಷ್ಟು ಹಾಕೋಬೇಕು. ಮತ್ತು ಖಾರ ಪುಡಿ, ಸ್ವಲ್ಪ ಹುಣಸೆಹಣ್ಣು ನೆನಿಟ್ಟೀನಿ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಲ್ ಪುಡಿ, ಸಾಸಿವೆ ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಅರ್ಧ ಕಟ್ಟ ಕೊತ್ತಂಬರಿ, ಎಣ್ಣೆ. ಈಗ ಮಾಡೋ ವಿಧಾನ ನೋಡಿಸ್ತೀನಿ ಬನ್ನಿ. ಈಗ ಎಲ್ಲ ಮಿಕ್ಸಿ ಹಾಕ್ಕಂತೀನಿ. ಈರುಳ್ಳಿ, ಕೊಬ್ಬರಿ ಹಾಕೊಂಡಿನಲ್ಲ, ಟೊಮೊಟೊ, ಅಲ್ಲ, ಕೊತ್ತಂಬರಿ, ಇದನ್ನೆಲ್ಲ ತೊಳೆದು ಹಾಕ್ಕಂತೀನಿ. ಈಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಆಮ್ಯಾಗ ಮಾಡ್ಕೊಂತೀನಿ, Fish Fry ಮಾಡ್ಕೊಂತೀನಿ ಆಮ್ಯಾಗ. ಇವಾಗ ಮಸಾಲೆ ಎಲ್ಲ ಮಿಕ್ಸಿ ಹಾಕ್ಕಂತೀನಿ. ಫ್ರೆಂಡ್ಸ್, ಈಗ ಅಲ್ಲ ಕೊತ್ತಂಬರಿ ಎಲ್ಲ ಮಿಕ್ಸಿ ಹಾಕೊಂಡಿನಲ್ಲ, ಇವಾಗ ಮೀನು ಫ್ರೈ ಮಾಡ್ಕೊತೀನಿ. ಕಡಾಯಿ ಇಟ್ಕೊಂಡಿನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂತೀನಿ. ಇವಾಗ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕಂತೀನಿ. ಕಾದತೆ ಹಾಕ್ಕಂತೀನಿ ಅಷ್ಟು. ಇವಾಗ ಪಲಾವ್ ಎಲೆ ಹಾಕ್ಯಂತೀನಿ. ಹಾಕಂತೆ.
ಇವಾಗ ಅದು ಚೆನ್ನಾಗಿ ಕಾದತ್ತಲ್ಲ, ಇದು ಮಿಕ್ಸಿ ಹಾಕೊಂಡಿನಲ್ಲ, ಇದನ್ನ ಮಸಾಲೆ ಎಲ್ಲ ಹಾಕ್ಕಂತೀನಿ ಇವಾಗ ಅದ್ರಾಗ. ಈಗ ಮಸಾಲೆ ನೀರು ಹಾಕ್ಕಂತೀನಿ. ಇವಾಗ ಮಸಾಲೆ ಬೇಯಿಸಿ ಕುದಿಸ್ಕೊಂತೀನಿ. ಒಂದು ಸ್ವಲ್ಪ ಖಾರ ಪುಡಿ ಸಾಕು, 2 ಚೌಟು. ಒಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಉಪ್ಪು. ಇದು ಹುಣ್ಸೆಹಣ್ಣು ಹುಳಿ ಆಮ್ಯಾಗ ಹಾಕ್ಕಂತೀನಿ ನಾನು. ಅದೆಲ್ಲ ಬೇಯಿಸಿ ಕುದ್ಮೇಲೆ ನಾನು ಆಮ್ಯಾಗ ಹುಣ್ಸೆಹಣ್ಣು ಹುಳಿ ಹಾಕ್ಯಂತೀನಿ. ಹಿಂಗೆ ಬೇಯಿಸಿ ತಿರುಗಿಸಬೇಕು. ಇದು ಬೇಯಿಸಿ ಕುದ್ದ ಮೇಲೆ ಆಮೇಲೆ ಮೀನು ಹಾಕೋಬೇಕು.
ಫ್ರೆಂಡ್ಸ್, ನಿನ್ನೆ ಮೀನು ಸಾರು ಮಾಡಿದ್ದೆ, ಸಂಡೇ ಅಲ್ವಾ, ಹಂಗಾಗಿ ಮಾರ್ಕೆಟ್ಗೆ ಹೋಗ್ತಾ ರಾತ್ರಿ ಫುಲ್ಲು ಮಳೆ ಇಲ್ಲಿ, ಹಂಗಾಗಿ ಕಾಲೇ ಐತೆ ಇಲ್ಲಿ. ಕಾಲೇದಾಗ ಬಂದಿದ್ರೆ ನಮ್ಮ ಐದನೋಗಿ ಅಷ್ಟೊತ್ತಿಗೆ ಹಿಡ್ಕೊಂಬಂದಾರ ನೋಡ್ರಿ. ಇವು ಹಿಡ್ಕೊಂಬಂದ್ರೆ ಮೀನು ಇವತ್ತು ಫ್ರೈ ಮಾಡ್ತಾ ಇದ್ದಾಳ ನಮ್ಮ ತಂಗಿ ನೋಡ್ರಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ, ಒಳ್ಳೊಳ್ಳೆ ವಿಡಿಯೋ ಆಗಿ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಅಂಥ ವಿಡಿಯೋ ಬೇಕಂದ್ರೆ ಅಂಥ ವಿಡಿಯೋ ನಾವು ಮಾಡ್ತೀವಿ ನಿಮಗೆ. ಉಪ್ಪು ಗಿಪ್ಪು ಎಲ್ಲ ಕರೆಕ್ಟ್ ಆಗೈತೆ ನೋಡ್ರಿ. ಇದು ಮಸಾಲ ಫ್ರೈ, ಮೀನು ಫ್ರೈ, ಮಸಾಲ ಫ್ರೈ. ಇದು ಮಸಾಲೆ ಎಲ್ಲ ಹಾಕೊಂಡಿವಲ್ಲ, ಹಂಗಾಗಿ ರೊಟ್ಟಿ ಜೊತೆ ಚಪಾತಿ ಜೊತೆ ಭಾಳ ಸೂಪರ್ ಟೇಸ್ಟ್ ಇರ್ತೈತಿ ಇದು. ಇವಾಗ ಮಸಾಲೆ ಎಲ್ಲ ಕುದಿತಲ್ಲ ಬೇಯಿಸು. ಇವಾಗ ಸ್ವಲ್ಪ ಹುಣಸೆ ಹುಳಿ, ನಮ್ಗೆ ಎಷ್ಟು ಬೇಕು ಅಷ್ಟು ಬಿಟ್ಕೋಬೇಕು. ಹುಣಸೆ ಹುಳಿ ಹಾಕೊಂಡು ಆಮೇಲೆ ಮೀನು ಬೇಯಿಸಿ ತೊಳೆದು, ಆಮೇಲೆ ಒಂದೆರಡು ಸಲ ಮೀನು ಬೇಯಿಸಿ ತೊಳ್ಕೊಂಡು ಆಮೇಲೆ ಹಾಕ್ಬಿಡ್ತಾಳ.
ಇವಾಗ ಹುಳಿ ಹಾಕ್ಕಂತೀನಿ.
ಇವಾಗ ಇದು ಒಂದು 5 ನಿಮಿಷ ಕುದ್ಮೇಲೆ ಚೆನ್ನಾಗಿ ಆಮೇಲೆ ಮೀನು ಹಾಕಬೇಕು.
ಇವಾಗ ಬೇಸು ಮೀನನ್ನ ಬೇಸ್ ತೊಳ್ಕೊಂಡು ಹಾಕ್ಯಂತ ನೋಡ್ರಿ.
ಇವಾಗ ಅದು ಚೆನ್ನಾಗಿ ಕುದ್ದತ್ತಲ್ಲ ಫ್ರೆಂಡ್ಸ್, ಈಗ ನಾನು ಮೀನು ಹಾಕಂತೀನಿ. ಇವು ಬೇಸ್ ಕುದಿಸ್ಕೋಬೇಕು. ಅದ್ರ ರಸ ಎಲ್ಲ ಒಂದು ಅರ್ಧ ಇಂಬ್ರವರೆಗೆ ಬೇಸ್ ಕುದಿಸ್ಕೋಬೇಕು. ಆಗ್ಲೇ ಗೊತ್ತಾಗ್ತತೆ ಕುದ್ದವ ಇಲ್ಲ ಅಂತೇಳಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಇವು ಚೆನ್ನಾಗಿ ಕುದ್ಮೇಲೆ ತಿಂದರೆ ಸೂಪರಾಗಿರ್ತತೆ. ಅದು ಮೆತ್ತಗಿರ್ತಾವಲ್ಲ, ಹಂಗಾದ್ರೆ ಚೆನ್ನಾಗಿರ್ತಾವ. ಫ್ರೆಂಡ್ಸ್, ಇವಾಗ ಮೀನು ಫ್ರೈ ರೆಡಿ ಆಗೈತೆ ನೋಡ್ರಿ. ಎಷ್ಟು ಚೆನ್ನಾಗಿ ಕುದ್ದವ ನೋಡ್ರಿ, ಎಷ್ಟು ಚೆನ್ನಾಗಿ ಕುದ್ದವ. ಮಸಾಲಾನು ಸ್ವಲ್ಪ ಎಲ್ಲ ಇಂಬ್ರಿಕಂಡತೆ, ಎಷ್ಟು ಚೆನ್ನಾಗಿ ಕುದ್ದವ ನೋಡ್ರಿ. ಇದೇ ರೀತಿ ಎಲ್ಲ ಬೇಸ್ ಚೆನ್ನಾಗಿ ಕುದ್ಮೇಲೆ ಇಳಿಸ್ಕೊಂಬಿಟ್ರೆ ಆಯ್ತು. ಇವಾಗ ರೆಡಿ ಆಗೈತಲ್ಲ, ಇವಾಗ ಇಳಿಸ್ಕೊಂತೀನಿ. ಇವಾಗ ಇಳಿಸ್ಕೊಂಬಿಡ್ತೀನಿ. ಕಂಪ್ಲೀಟ್ ರೆಡಿ ಆಗೈತಲ್ಲ, ಈಗ ಇಳಿಸ್ಕೊಂತೀನಿ.
ಫ್ರೆಂಡ್ಸ್, ಮೀನು ಫ್ರೈ ಎಲ್ಲ ಸೂಪರಾಗಿ ರೆಡಿ ಆಗೈತೆ ನೋಡ್ರಿ. ಈ ಥರದ ಮೀನು ಫ್ರೈ ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಸೂಪರ್ ಇರ್ತೈತೆ ನೋಡ್ರಿ. ಪರೋಟ ಜೊತೆ, ಚಪಾತಿ ಜೊತೆ, ಹಿಂಗೆ ಜೋಳದ ರೊಟ್ಟಿ ಜೊತೆ ಭಾಳ ಸೂಪರಾಗಿರ್ತೈತೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಮೀನ್ ಫ್ರೈ ಸೂಪರಾಗಿ ರೆಡಿ ಆಗೈತೆ. ಇದು ಚಪಾತಿ ಜೊತೆ, ಪರೋಟ ಜೊತೆ, ರೊಟ್ಟಿ ಜೊತೆ ತಿಂದ್ರೂ ಸೂಪರ್ ಆಗಿರುತ್ತೆ. ಬಿಸಿ ಅನ್ನದ ಜೊತೆನೂ ತಿನ್ಬೋದು ಇದನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಮೀನ್ ಫ್ರೈ ಹೆಂಗ್ ರೆಡಿ ಮಾಡೋದಂತೇಳಿ. ಇದೇ ರೀತಿ ಈ ವಿಡಿಯೋಸ್ ಎಲ್ಲ ನೋಡ್ರಿ. ಈ ವಿಡಿಯೋ ನೋಡಿದವರು ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ಇದೇ ರೀತಿ ಮಾಡ್ತೀನಿ, ನೀವು ಇನ್ನ ಕಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ ವಿಡಿಯೋಲಿ ಕಲಿಯೋಣ.
ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಇನ್ನಷ್ಟು ವಿಡಿಯೋ ಹೆಚ್ಚಿನ ವಿಡಿಯೋ ಆಗಿ ಸಬ್ಸ್ಕ್ರೈಬರ್ ಆಗ್ರಿ. ಇಬ್ಬರು ಕಲ್ತು ಮಾಡ್ಬೇಕು ಅನ್ಕೊಂಡು ನೋಡ್ರಿ. ಇವಾಗಿಂದ ನಿಮ್ಮ ಸಪೋರ್ಟ್ ಇರ್ಬೇಕು ನಮಗೆ ಯಾವಾಗ.